ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಅದ್ಭುತವಾಗಿರ್ತಕ್ಕಂಥ ಈ ರಾಮನಾಥ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ನಮ್ಮ ಭಾರತ ದೇಶದ ಗೋವಾದಲ್ಲಿ ಈ ಪೋಂಡಾದಲ್ಲಿದೆ. ಪೋಂಡಾದಿಂದ ಜಸ್ಟ್ ಸಿಟಿಯಿಂದ ನಾವು ಒಂದು ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಈ ಒಂದು ದೇವಸ್ಥಾನ ಇದು ಬಹಳ ಅದ್ಭುತವಾಗಿದೆ. ಈ ದೇವಸ್ಥಾನವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ತುಂಬ ಅದ್ಭುತವಾಗಿದೆ, ಬನ್ನಿ ನೋಡೋಣ ನಮ್ಮ ಜೊತೆ.
ಇದು ಸೆಟ್ಲೈಟ್ ವ್ಯೂ, ಶ್ರೀ ರಾಮನಾಥ ದೇವಸ್ಥಾನ ಸೆಟ್ಲೈಟ್ ವ್ಯೂ. ಇದು ಬಂದೋರ ಅಂತ. ಅಂದರೆ ಏನು ನೀವು ನೋಡ್ತಾ ಇದ್ದಿಲ್ಲ, ಇದು ಪೋಂಡಾ ಬಸ್ ಸ್ಟ್ಯಾಂಡಿಂದ ಹೋಗೋದು. ಈ ಪೋಂಡಾ ಬಸ್ ಸ್ಟ್ಯಾಂಡಿಂದ ಒಂದೆರಡು ಕಿಲೋಮೀಟರ್ ಹೋದರೆ, ಸ್ವಲ್ಪ ದೂರದಲ್ಲಿ ಹೋದರೆ ಈ ದೇವಸ್ಥಾನ ಸಿಗುತ್ತೆ, ರಾಮನಾಥ ದೇವಸ್ಥಾನ ಅಂತ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನದ ಹೊರವಲಯ. ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ. ಇದು ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಮಾರ್ಗ. ನೀವು ಆ ಕಡೆಯೂ ಕೂಡ ಹೋಗ್ಬೋದು. ಸೊ ಇಲ್ಲಿ ಆಚೆಯೂ ಕೂಡ ನಾವು ದೇವಸ್ಥಾನಕ್ಕೆ ಹೋಗ್ಬೋದು. ಇದು ಶ್ರೀ ರಾಮನಾಥ ದೇವಸ್ಥಾನ, ಗೋವಾ ರಾಜ್ಯದ ಪೋಂಡಾ ನಗರದಲ್ಲಿ ಸ್ವಲ್ಪ ದೂರ, ಒಂದೆರಡು ಕಿಲೋಮೀಟರ್, ಪೋಂಡಾ ನಗರದಿಂದ ಒಂದೆರಡು ಕಿಲೋಮೀಟರ್ ದೂರದಲ್ಲಿ ಇರೋದು. ಇದೆಲ್ಲ ಏನು ಅಂದರೆ ದೇವಸ್ಥಾನ, ಶ್ರೀ ರಾಮನಾಥ್ ದೇವಸ್ಥಾನ ಇದು. ನೋಡಿ, ಗೋವಾದಲ್ಲಿ ಈ ರೀತಿಯಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಪ್ರಮಾಣದ ದೇವಸ್ಥಾನಗಳಿವೆ. ನಾವು ಸಾಮಾನ್ಯವಾಗಿ ಗೋವಾಕ್ಕೆ ಪ್ರವಾಸಕ್ಕೆ ಹೋದ ತಕ್ಷಣ ನಮ್ಗೆ ಏನು ಅನಿಸ್ಬಿಡುತ್ತೆ, ಏ ಗೋವಾ ಅಂದರೆ ಮಜಾ ಮಾಡ್ಲಿಕ್ಕೆ ಹೋಗ್ತಾರೆ, ಓನ್ಲಿ ಡ್ರಿಂಕ್ಸ್ ಮಾಡ್ಲಿಕ್ಕೆ ಹೋಗ್ತಾರೆ, ಅಲ್ಲಿ ವೈನ್ ಇದೆ, Goa is famous for wine ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಮೂಲತಃ ಹಿಂದೂಗಳೇ ಇರೋದು ಈ ಒಂದು ರಾಜ್ಯದಲ್ಲಿ. ಯಾವಾಗ ಪೋರ್ಚುಗೀಸರು, ಯುರೋಪಿಯನ್ರು ನಮ್ಮ ಭಾರತ ದೇಶಕ್ಕೆ ಬರ್ತಾರೆ, ಪೋರ್ಚುಗೀಸರು ಬರ್ತಾರೆ, ಸೊ ಅಂತಹ ಒಂದು ಸಂದರ್ಭದಲ್ಲಿ ಏನಾಯಿತು ಅಂತಂದರೆ ಇಲ್ಲಿ ಕ್ರಿಶ್ಚಿಯನ್ನರ ಒಂದು ಪ್ರಭಾವ ಜಾಸ್ತಿ ಆಗ್ತಾ ಹೊರಟಿತು ದಿನದಿಂದ ದಿನಕ್ಕೆ. ಸೊ ಹೀಗಾಗಿ ನಾವು ಏನು ಹೋಗ್ತೇವಲ್ಲ, ಗೋವಾಕ್ಕೆ ಹೋಗ್ತಾ ಇರೋರೆಲ್ಲ ಯೋಚನೆ ಮಾಡೋದೇನೆಂದರೆ ಎಂಜಾಯ್ ಮಾಡ್ಲಿಕ್ಕೆ ಹೋಗ್ತಾರೆ, ಅಲ್ಲಿ ಡ್ರಿಂಕ್ಸ್ ಸಿಗುತ್ತೆ, Goa is famous for wine ಅಂತ ಹೇಳ್ತೇವೆ. ಸೊ ಗೋವಾ ಅಂತಂದರೆ ಎಲ್ಲರಿಗೂ ಸಾಮಾನ್ಯವಾಗಿ ಅದು ಮನಸ್ಸಲ್ಲಿ ಬಂದ್ಬಿಡುತ್ತೆ, ಗೋವಾ ಅಂದರೆ ಎಂಜಾಯ್ಮೆಂಟ್ ಪರ್ಪಸ್ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು. ಬಟ್ ಗೋವಾ ರಾಜ್ಯದಲ್ಲಿ ಈ ರೀತಿಯಾಗಿರ್ತಕ್ಕಂಥ ದೇವಸ್ಥಾನಗಳಿವೆ. ಈ ರೀತಿಯಾಗಿರ್ತಕ್ಕಂಥ ದೇವಸ್ಥಾನಗಳಿವೆ ಅಂತಂದರೆ ಅಲ್ಲಿ ಹಿಂದುತ್ವ ಅನ್ನೋದು ಕೂಡ ಅಷ್ಟೇ ಪ್ರಮಾಣದಲ್ಲಿರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಅಂದರೆ ದೇವಸ್ಥಾನ ಇದೆ ಅಂದರೆ ಅಲ್ಲಿ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು ನಡೀತಾ ಇರ್ತವೆ. ಈ ದೇವಸ್ಥಾನಗಳೇ ಅಲ್ಲಿರ್ತಕ್ಕಂಥ ಒಂದು ದೈವ ಭಕ್ತಿಯನ್ನು ತೋರಿಸಿಕೊಡ್ತಾವೆ. ಯಾಕೆ ಅಂತಂದರೆ ನಮ್ಮ ಮನಸ್ಸಲ್ಲಿ ಬರೋದು, ಭಾರತ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಅದರಲ್ಲಿ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಅತಿ ಚಿಕ್ಕ ರಾಜ್ಯ ಯಾವುದು? ಗೋವಾ. ಕೇವಲ ಮೂರು ಸಾವಿರದ ಏಳ್ನೂರ ಎರಡು ಚದರ ಕಿಲೋಮೀಟರ್ ಇದೆ. Only three thousand seven hundred two square kilometre. Very ಚಿಕ್ಕದಾಗಿರ್ತಕ್ಕಂಥ ಒಂದು ರಾಜ್ಯ ನಮ್ಮ ಭಾರತ ದೇಶದಲ್ಲಿ ವಿಸ್ತೀರ್ಣದಲ್ಲಿ. ನೋಡಿ, ಇದು ದೇವಸ್ಥಾನದ ಇನ್ಸೈಡ್ ಇರ್ತಕ್ಕಂಥ ಒಂದಿಷ್ಟು ದೃಶ್ಯಗಳು ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ. ಸಾಮಾನ್ಯವಾಗಿ ನೀವು ಬೇರೆ ಬೇರೆ ನಾವು ದೇವಸ್ಥಾನಗಳನ್ನ ನೋಡಿದಾಗ ಕೂಡ ಗೋವಾದಲ್ಲಿ ಬಹಳಷ್ಟು ದೇವಸ್ಥಾನಗಳಿವೆ. ಸೊ ಬೇರೆ ಬೇರೆ ದೇವಸ್ಥಾನಗಳನ್ನ ನೋಡಿದಾಗ ಕೂಡ ಆ ಒಂದು ಎಲ್ಲ ದೇವಸ್ಥಾನಗಳದ್ದು ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ದೃಶ್ಯಗಳನ್ನ ನಾವಲ್ಲಿ ನೋಡ್ಬೋದು. ಗೋವಾ ರಾಜ್ಯದಲ್ಲಿ ಬಹಳಷ್ಟು ದೇವಾಲಯಗಳಿವೆ.
ಸೊ ಇನ್ಸೈಡ್ ಇರ್ತಕ್ಕಂಥ ಇದೊಂದಿಷ್ಟು ದೃಶ್ಯ ಇದು. ನೀವೇನು ವೀಕ್ಷಣೆ ಮಾಡ್ತೀರಿ, ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಭಾಗ ಇದು. ಈ ಗೋವಾ ರಾಜ್ಯ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ದೇಶ ಸ್ವತಂತ್ರವಾದಾಗ ಸ್ವತಂತ್ರ ಆಗಲಿಲ್ಲ ಇದು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಗೋವಾ ರಾಜ್ಯವನ್ನು ಪೋರ್ಚುಗೀಸರು ಬಿಟ್ಟು ಹೋಗ್ತಾರೆ. ಸೊ ಆವಾಗ ಸ್ವತಂತ್ರ ಆಯ್ತು ಇದು ಗೋವಾ ರಾಜ್ಯ. ಸೊ ಅವಾಗ ಏನು ಮಾಡ್ತಾರೆ ಅಂದರೆ ಇದನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡ್ತಾರೆ. ಮುಂದೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಇದು ಕೇಂದ್ರಾಡಳಿತ ಪ್ರದೇಶದಿಂದ ಒಂದು ರಾಜ್ಯವಾಗಿ ಪರಿಗಣಿಸಲ್ಪಡ್ತದೆ. ಅಂದರೆ ಅದು ಈ ದೇಶದ ಇಪ್ಪತ್ತೈದನೇ ರಾಜ್ಯವಾಗಿ ಮಾಡ್ತಾರೆ ಈ ಗೋವಾ ರಾಜ್ಯವನ್ನು. ಅಂದರೆ ಹತ್ತೊಂಬತ್ತು ನೂರ ಅರವತ್ತೊಂದರಿಂದ ಎಂಬತ್ತೇಳರವರೆಗೆ ಇದು ಕೇಂದ್ರಾಡಳಿತ ಪ್ರದೇಶವಾಗಿತ್ತು. ಮುಂದೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇದನ್ನು ಭಾರತ ದೇಶದ ಇಪ್ಪತ್ತೈದನೇ ರಾಜ್ಯವಾಗಿ ಮಾಡ್ತಾರೆ. ಸೊ ಅವಾಗ ಅದು ರಾಜ್ಯವಾಗಿದೆ, ಪ್ರಸ್ತುತವೂ ಕೂಡ ರಾಜ್ಯವಾಗಿದೆ. ಬಟ್ ಇವಾಗ ಅದು very smallest state in our country, ನಮ್ಮ ಭಾರತ ದೇಶದಲ್ಲಿ ಅತಿ ಚಿಕ್ಕದಾಗಿರ್ತಕ್ಕಂಥ ಒಂದು ರಾಜ್ಯ. ನೋಡಿ, ಇದನ್ನೆಲ್ಲ ನೋಡಿದಾಗ ನಮ್ಗೆ ಅನಿಸುತ್ತೆ ಈ ಗೋವಾ ರಾಜ್ಯದಲ್ಲಿ ಎಷ್ಟೊಂದು ದೈವಭಕ್ತಿ ಇದೆ ಅಂತ ತಿಳ್ಕೊಂಡ್ಬಿಟ್ಟು. ನೋಡಿ, ನಾನು ಇನ್ನೂ ಅನೇಕ ದೇವಸ್ಥಾನಗಳನ್ನ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ ಮುಂದಿನ ದಿನಗಳಲ್ಲಿ ಕೂಡ. ನೀವು ನೋಡ್ಬೋದು ದೇವಸ್ಥಾನಗಳನ್ನ, ಅನೇಕ ದೇವಸ್ಥಾನಗಳನ್ನ ಈ ಒಂದು ಗೋವಾದಲ್ಲಿ ನಾವು ಕಾಣ್ಬೋದು. ಅದರಿಂದ ಗೊತ್ತಾಗುತ್ತೆ ಅಲ್ಲಿ ಇರ್ತಕ್ಕಂಥ ಒಂದು ದೈವಭಕ್ತಿ ಎಷ್ಟೊಂದಿದೆ ಅಂತ ತಿಳ್ಕೊಂಡ್ಬಿಟ್ಟು. ಈ ದೇವಸ್ಥಾನ ಪೋಂಡಾ ನಗರದಿಂದ ಜಸ್ಟ್ ನೀವು ಒಂದು ಒಂದೆರಡು ಕಿಲೋಮೀಟರ್ ಹೋದರೆ ಈ ಒಂದು ದೇವಸ್ಥಾನವನ್ನು ತಲುಪಬಹುದು. ಇದು ದೇವಸ್ಥಾನದ ಇನ್ಸೈಡ್ ಇರ್ತಕ್ಕಂಥ ಒಂದಿಷ್ಟು ದೃಶ್ಯಗಳು. ಈ ದೇವಸ್ಥಾನವನ್ನು ಸಾವಿರದ ಐದುನೂರ ಅರವತ್ತಾರರಲ್ಲಿ ನಿರ್ಮಿಸಿದ್ದಾರೆ ಅಂತ ಹೇಳ್ತಾರೆ. ಹದಿನೈದು ನೂರ ಅರವತ್ತಾರರಲ್ಲಿ ಈ ದೇವಸ್ಥಾನ ನಿರ್ಮಿಸಿದ್ದಾರೆ. ಹಾಗೆ ಈ ದೇವಸ್ಥಾನವನ್ನು ಒಂದು ಹಿಂದೂ ಶೈಲಿಯಲ್ಲಿ ನಿರ್ಮಿಸಿದ್ದಾರೆ. ಈ ದೇವಾಲಯವು ಅದರ ದೈನಂದಿನ ಪೂಜೆಗಳ ಜೊತೆಗೆ ವಾರ್ಷಿಕ ಜಾತ್ರೆ ಆಯೋಜಿಸುತ್ತದೆ. ಜಾತ್ರೆಯ ವೇಳೆ ದೇವರ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಹಿಡಿದು ದೇವಸ್ಥಾನದ ಸುತ್ತಲೂ ಏನು ಮಾಡ್ತಾರೆ ಅಂದರೆ ಮೆರವಣಿಗೆ ಮಾಡ್ತಾರೆ. ಇದೆಲ್ಲ ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದೆಲ್ಲ ದೇವಸ್ಥಾನದಲ್ಲಿರ್ತಕ್ಕಂಥದ್ದು. ಸೊ ದೇವಸ್ಥಾನದ ಒಂದು ಭಾಗ ಇದು. ನೋಡಿ, ದೇವಸ್ಥಾನ ಈ ರೀತಿಯಾಗಿದೆ. ನೋಡಿ, ಎಷ್ಟೊಂದು ದೊಡ್ಡದಿದೆ ದೇವಸ್ಥಾನ. ನೋಡಿ, ಇದು ಪಂಚಾಯಿತಿ ರೀತಿಯಲ್ಲಿ ಇಷ್ಟೆಲ್ಲ ವಿಶಾಲವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಅದ. ಇದು ಪಕ್ಕದಲ್ಲಿ ಇರೋ ದೇವಸ್ಥಾನ, ಚಿಕ್ಕದೊಂದು ದೇವಸ್ಥಾನ ಇದೆ. ಆ ಒಂದು ಏನು ಶ್ರೀ ರಾಮನಾಥ ದೇವಸ್ಥಾನ ಏನು ಆವರಣ ಇದೆಯಲ್ಲ, ಅಲ್ಲಿ ಸಣ್ಣ ಪುಟ್ಟ ಒಂದಿಷ್ಟು ದೇವಸ್ಥಾನಗಳು ಕೂಡ ಇವೆ. ಈಗೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಅದರ ಪಕ್ಕದಲ್ಲಿರ್ತಕ್ಕಂಥ ಒಂದಿಷ್ಟು ಚಿಕ್ಕ ಪುಟ್ಟ ದೇವಸ್ಥಾನಗಳು ಕೂಡ ಅಲ್ಲಿ ಇವೆ. ದೇವಸ್ಥಾನ ತುಂಬ ಚೆನ್ನಾಗಿದೆ ವೀಕ್ಷಣೆ ಮಾಡಲಿಕ್ಕೆ.
ಇದು ದೇವಸ್ಥಾನದ ನೋಡಿ ಒಂದು ಬ್ಯಾಕ್ ಸೈಡ್ ಇರ್ತಕ್ಕಂಥದ್ದು. ಇದು ರಾಮನಾಥ ದೇವಸ್ಥಾನದ ಪಕ್ಕದಲ್ಲಿರತಕ್ಕಂಥ ದೇವಸ್ಥಾನ. ಅಂದರೆ ಇಲ್ಲಿ ಬಹಳಷ್ಟು ಅದು ದೊಡ್ಡದಾಗಿರ್ತಕ್ಕಂಥ ಒಂದು ಆವರಣ ಇದೆ. ಸೊ ಬಹಳಷ್ಟು ಸಣ್ಣ ಪುಟ್ಟ ಇಲ್ಲಿ ದೇವಸ್ಥಾನಗಳಿವೆ ನೋಡಿ. ಇದೇನು ನೋಡ್ತಿದ್ರಲ್ಲಿ ಇಷ್ಟು ವಿಶಾಲವಾಗಿರ್ತಕ್ಕಂಥ ದೇವಸ್ಥಾನ ಇದೆ. ಗೋವಾ ರಾಜ್ಯದ ಪೋಂಡಾದ ರಾಮನಾಥ ದೇವಾಲಯ ಇದು ಕೇವಲ ಪೂಜಾ ಸ್ಥಳವಲ್ಲ, ಶತಮಾನಗಳ ಸಂಸ್ಕೃತಿ ಪರಂಪರೆಯ ಜೀವಂತ ಸಾಕ್ಷಿ. ಇಂಥ ದೈವಿಕ ಸ್ಥಳಗಳ ಪರಿಚಯ ನಮ್ಮ ಜ್ಞಾನವನ್ನು, ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಈ ದೇವಾಲಯದ ಪರಂಪರೆ ಮತ್ತು ಆಧ್ಯಾತ್ಮಿಕ ವೈಭವ ನಿಮ್ಮ ಹೃದಯವನ್ನು ಸ್ಪರ್ಶಿಸಲಿದೆ ಎಂದು ನಂಬುತ್ತೇನೆ. ನೀವು ಕೂಡ ಗೋವಾಕ್ಕೆ ಭೇಟಿ ನೀಡಿದರೆ ಈ ದೇವಾಲಯವನ್ನು ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.